ಲಾಸ್ಟ್ ಟೈಮು ಒಂದು ಗುಡ್ಡ ಕುಸಿದ್ಬಿಟ್ಟು ಒಂದು ಫ್ಯಾಮಿಲಿ, ಆಮೇಲೆ ಲಾರಿ ಡ್ರೈವರ್ಗಳೆಲ್ಲ ತೇಲೋಗಿದ್ರು, ಆಮೇಲೆ ಲಾರಿನೂ ತೇಲೋಗಿತ್ತು. ಅದೇ ಪ್ಲೇಸಿಗೆ ಹೋಗ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ ಬನ್ನಿ ಹೇಗಾಗಿದೆ ಇವಾಗ ಅಂತ ಹೇಳ್ಬಿಟ್ಟು.
ನೋಡಿ, ಅದು ಇದೇ ಪ್ಲೇಸು. ಯಾವ ರೀತಿಯಾಗಿದೆ ಅಂದರೆ ಮೈ ಜುಮ್ ಅನ್ನತ್ತೆ ಒಂದ್ಸರಿ ನೋಡಿದರೆ ಈ ಪ್ಲೇಸ್ನ, ಹಾಗಾಗಿದೆ. ಇದೆ ನೋಡಿ, ಅದು ಗುಡ್ಡ ಕುಸಿದು ಗಾಡಿ ಎಲ್ಲ ತೇಲೋಗಿತ್ತಲ್ಲ, ಇದೇ ಪ್ಲೇಸ್ ನೋಡಿ. ಫುಲ್ ಎಲ್ಲ ಇದಾಗಿದೆ. ರೋಡ್ ಒಂದು ಕ್ಲೀನ್ ಮಾಡಿದ್ರೆ ಒನ್ ಮೇಲೆ ಇಟ್ಬಿಟ್ಟಿದ್ದಾನೆ. ಆಚೆ ಕಡೆ ರೋಡ್ ಏನೋ ಏನೂ ಇಲ್ಲ, ಫುಲ್ಲು ಬ್ಲಾಕ್ ಆಗಿದೆ. ಒಂದು ರೋಡ್ ಮಾತ್ರ ಬಿಟ್ಟಿದ್ದಾನೆ. ಇದೆ ನೋಡಿ ಅದು ಹೊಳೆ, ಇದೇ ಹೊಳೆ. ಫುಲ್ಲು ಮಲ್ಲ ಮಣ್ಣು ಎಲ್ಲ ಡೇಂಜರ್ ಹಾಕಿದ್ದಾನೆ ಬೋರ್ಡು. ಇಲ್ಲೇ ಇತ್ತು ಅನಿಸುತ್ತೆ ಮನೆ, ಮನೆ ಇಲ್ಲೇ ಇತ್ತು ಅನ್ಸುತ್ತೆ, ಕೊಚ್ಚೋಗಿರೋ ಮನೆ. ಇದೆ ಇಷ್ಟು ಎಲ್ಲ ಹೋಗಿದೆ, ಇದೆಲ್ಲ ಫುಲ್ ಒಳಗೆ ಹೋಗ್ಬಿಟ್ಟಿದೆ. ಭಯಂಕರವಾಗಿದೆ. ಫೋನಲ್ಲಿ ಏನೋ ಸಣ್ಣ ಕಾಣಿಸುತ್ತಿದೆಲ್ಲ, ಇದು ನೋಡಿದ್ರೆ ಸಿಕ್ಕಾಪಟ್ಟೆ ದೊಡ್ಡ ಕಾಣಿಸುತ್ತೆ. ಇಲ್ಲಿ ಎಲ್ಲ ಕುಸ್ತಿರೋದು ಮಣ್ಣು. ಅಪ್ಪ ಸವಾಸಲ ಮೈ ಚಲ್ ಅನ್ಸುತ್ತೆ ಇವಾಗಲೇ. ಎಷ್ಟು ಅಂದ್ರೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದೇ ಹೊಳೆಗೆ ತೇಲೋಗಿರೋದು. ಮಕ್ಕಳು ನೋಡಿ, ಮರ ಎಲ್ಲ ಅಲ್ಲೇ ಮರದ ಮುಂಡಲ್ಲಿದೆ ಮರ. ಇದೆಲ್ಲ ಫುಲ್ಲು ನೀರು ಬಂದಿದೆ ನೋಡಿ. ಎಲ್ಲ ಮಣ್ಣಿನ ಹಾಗೆ ಇದೆ ಅಲ್ಲೆಲ್ಲ ಹೊಳೆಯಲ್ಲಿ. ಎಷ್ಟು ಮಳೆ ತೇಲಿದ್ರು ಹಾಗೆ ಇದೆ. ಇದೊಂದು ಡೇಂಜರ್ ಪ್ಲೇಸ್ ಹೇಳ್ಬೇಕಂತ ಅಂದ್ರೆ. ಅಂಕೋಲ ಭೂಕುಸಿತ ನೋಡಿ. ಇದು ರೋಡು, ಇದನ್ನ ಬ್ಲಾಕ್ ಮಾಡಿ ಈ ಕಡೆ ಮಾಡಿದ್ದಾರೆ. ಇದು ಒನ್ ವೇ, ಇದು ಇನ್ನೊಂದು ರೋಡು, ಇದು ಇನ್ನೊಂದು ರೋಡು.
ಅಲ್ಲ, ಇಲ್ಲಿ ಫುಲ್ ಕ್ಲೀನ್ ಮಾಡ್ಯಾರ.
ಹಾ,
ಒಂದ್ ವಾರನ ಒಂದ್ ತಿಂಗ್ಳಿಗೆ ಕ್ಲೀನ್ ಮಾಡ್ಯಾರ ಅವ್ರು.
ಅದೇ ಅದೇ ಕ್ಲೀನಿಂಗ್ ಹೇಗೆ ಮಾಡಿದ್ದಾರೆ ಅಂದ್ರೆ ಫುಲ್ ಅಲ್ಲಿ ಬ್ಯಾರಿಗೇಟ್ ಹಾಕಿದ್ದಾನೆ ನೋಡಿ ಸೈಡಿಗೆಲ್ಲ. ಇಲ್ಲಿ ಮತ್ತೆ ಬರಬಾರ್ದಂತ ಮಣ್ಣು ಇದನ್ನ ಬ್ಯಾರಿಗೇಟ್ ಇದ್ರ ಇಟ್ಟಿದ್ದಾನೆ, ಬರುತ್ತೇನೋ ಅಂತ ಮಣ್ಣು ನೋಡು.
ಮತ್ತೆ ಹೋಗಿ
ಆದ್ರೂ ಎಷ್ಟು ಸಿಕ್ಕಾಪಟ್ಟೆ ಐತ್ ಬಿಡು ಯಪ್ಪ ಮಣ್ಣು.
ಇಲ್ಲೆಲ್ಲ ಮಣ್ಣು ತೆಗೆದಿಟ್ಟಾನದು.
ಇದು ಇಲ್ಲಿ ಮಣ್ಣು ತೆಗ್ದಿರೋದದು ಆ ಕಡೆದೆಲ್ಲ. ಸ ಹಪ್ಪ ಸವಾಸಲ.
ಅಲ್ಲೈತ್ ನೋಡಿ ರೋಡ್, ಅಲ್ಲೇ ಐತಿ ರೋಡ್ ಐತಿ ನೋಡಿ.
ಹಾ, ರೋಡ್ ಈ ಕಡೆ ಇದೆ, ಪಕ್ಕದಲ್ಲಿದೆ ರೋಡ್. ಆ ರೋಡ್ ಬ್ಲಾಕ್ ಮಾಡಿದ್ದಾನೆ ಅದೇ.
ರೋಡ್ ಐತಿ, ಇದು ರೋಡ್ ಇದೈತಿ.
ಹ್ಞೂ, ಆ ರೋಡ್ ಬ್ಲಾಕ್ ಮಾಡಿದ್ದಾನೆ, ಒಂದ್ ಒಂದರಲ್ಲೇ ಬಿಟ್ಟಿದ್ದಾನೆ ರೋಡು. ಆ ಭೂ ಕುಸಿತ ಆದ ಮೇಲೆ ಆ ರೋಡೇ ಬ್ಲಾಕ್ ಮಾಡಿದ್ದಾನೆ, ಆ ಕಡೆ ಸೈಡ್ ರೋಡೇ ಈ ಕಡೆ ಬಿಟ್ಟಿದ್ದಾನೆ.
In one kilometer, keep right.
ಇಲ್ಲೆಲ್ಲ ಮನೆಗಳಿದಾವೆ. ಅಲ್ಲಿ ಯಾರ್ದೋ ಒಂದು ಮನೆ ಇತ್ತು, ಅದು ಪಾಪ ಹೋಯ್ತು. ಸವಾಸಲ ನೀರ್ಪಾಲು
ಇಲ್ಲಿವರೆಗೂ ಆಗಿರೋದೇನಪ್ಪ ಅಲ್ಲ.
ಇಲ್ಲಿವರೆಗೆ ಆಗಿ ಮಣ್ಣು ಬಿಟ್ಟಿರೋದು ಇಲ್ಲಿ. ಅಲ್ಲಿದು ಮಣ್ಣು ಇತ್ತಲ್ಲ, ಅದೆಲ್ಲ ತಂದು ಇಲ್ಲಿ ಬಿಟ್ಟಿರೋದು ಮಣ್ಣು.
ಅಲ್ಲ ಅಲ್ಲ ನೋಡು, ಕರೆಕ್ಟ್ ನೋಡು, ಇಲ್ಲ ಹಾಕ್ಯಾರನ ತಂದು.
ಹ್ಮ್, ಎಲ್ಲ ಇಲ್ಲೆಲ್ಲ ಮಣ್ಣು ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇದು ಮಣ್ಣು ಆ ರೋಡಿಂದ ಅನ್ಸುತ್ತಿದೆಲ್ಲ.